Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಶಿರಹಟ್ಟಿ ಪಟ್ಟಣ ಪಂಚಾಯಿತಿಯು ನೀರಿನ ಮೂಲಗಳನ್ನು ಮರೆತಿದೆ ಎಂದು ಪಟ್ಟಣದಲ್ಲಿ ಜಗದೀಶ್ ತೇಲಿ ಅವರು ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಇಂದಿನ ಕಾಲದಲ್ಲಿ ಭೂಮಿಯ ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ಈಗ ಕೊಳವೆ ಬಾವಿಗಳನ್ನು ಕೊರೆಸಲು ಹೋದರೆ ಭೂಮಿಯ ಮೇಲ್ಭಾಗದಿಂದ ಸುಮಾರು ನಾಲ್ಕುನೂರರಿಂದ ನಾಲ್ಕುನೂರ ಐವತ್ತು ಫೂಟ್ನಷ್ಟು ಆಳಕ್ಕೆ ಕೊಳವೆ ಬಾವಿಯನ್ನು ಕೊರೆಸಿದಾಗ ಮಾತ್ರ ನೀರಿನ ಸೆಲೆ ಕಷ್ಟ. ಅಂತಹದರಲ್ಲಿ ಕೇವಲ ಎಂಟರಿಂದ ಹತ್ತು ಮೀಟರ್ನಲ್ಲಿ ಸಿ ನೀರು ಸಿಗುವ ಬಾವಿಗಳ ಬಗ್ಗೆ ಯಾಕೆಷ್ಟು ನಿರ್ಲಕ್ಷ್ಯ ಎಂಬುದು ತಿಳಿಯುತ್ತಿಲ್ಲ. ಹೌದು, ನಾವು ಹೇಳುತ್ತಿರುವುದು ಗದಗ ಜಿಲ್ಲೆಯ ಶಿರಹಟ್ಟಿ ನಗರದ ಕತೆ. ಶಿರಹಟ್ಟಿ ನಗರದ ಬಹಳಷ್ಟು ಜನ ಇಂದಿಗೂ ಕೂಡ ಕುಡಿಯಲು ಹಾಗೂ ಮನೆಯ ಕೆಲಸಕ್ಕೆ ಉಪಯೋಗಿಸುವ ಬಾವಿಯ ನೀರನ್ನ ಬಳಸುತ್ತಾರೆ. ಆದರೆ ಈ ಬಾವಿಯು ಇಂದು ನಿರ್ವಹಣೆಯ ಕೊರತೆಯಿಂದಾಗಿ ಅವ್ಯವಸ್ಥೆಯ ತಾಣವಾಗಿದೆ ಎಂದು ಸ್ಥಳೀಯರಾದ ಜಗದೀಶ್ ತೇಲಿ ತಮ್ಮ ಅಳಲನ್ನು ತೋಡಿಕೊಂಡರು.
ಸರ್, ಇದು ನಮ್ಮ ಮನೆ ಮುಂದಿಲ್ಲೋ ಬಾವಿ, ಸೌಳ್ ಬಾವಿ ಅಂತೇಳಿ ಊರೊಳಗೆ ಪ್ರಸಿದ್ಧವಾಗೈತಿ. ಇದನ್ನು ಎಲ್ಲ ಸಾರ್ವಜನಿಕರು ಒಗ್ಯಾಣ ಮಾಡೋಕೆ, ಆಮ್ಯಾಗ ಮನ್ಯಾಗ ಬಸ್ಯಾಡಕ್ಕೆ ಎಲ್ಲರೂ ಯೂಸ್ ಮಾಡ್ತಾರೆ ಈ ನೀರನ್ನು. ಆದ್ರೆ ಇದು ಎಲ್ಲ ಗಿಡ ಗಂಟೆಗಳು ಬೆಳೆದು ಮತ್ತು ಅದ್ರೊಳಗೆ ಮಂದಿ ಅದನ್ನು ಯಾವ ಕಾಯಿ ಗೀ ಒಗೆದಕ್ಕೆ ವಾಸನೆಯಾಗಿ ಮತ್ತು ಸೊಳ್ಳೆಗಳ ಕಾಟ. ನಾವು ಇಲ್ಲೇ ಸುತ್ತಮುತ್ತಲು ಮನೆಯವರು, ನಮಗಿಲ್ಲಿ ಅನಾರೋಗ್ಯಕ್ಕೀಡಾಗಿ ಒಂದಿಷ್ಟು ಜನ. ಹಾಗಾಗಿ ದಯವಿಟ್ಟು ಮುಖ್ಯಾಧಿಕಾರಿಗಳು ಇದನ್ನು ಗಮನವಹಿಸಿ ಈ ಗಿಡ ಆಯಿತು, ಇದನ್ನು ಸ್ವಲ್ಪ ಬಾವಿ ಸ್ವಚ್ಛತೆ ಮಾಡ್ಬೇಕಂತೇಳಿ ವಿನಂತಿ. ಮತ್ತು ನಾವು ಒಗ್ಯಾಣ ಮಾಡೋಕ್ಕಾಗಲಿ, ಬಾಂಡೆ ತೊಳೆಯೋಕ್ಕಾಗಲಿ, ಕೆಲವೊಂದು ಮನೆ ಕೆಲ್ಸಕ್ಕೆ ನಾವು ಇದೇ ನೀರನ್ನು ಉಪಯೋಗ ಮಾಡ್ತೀವಿ. ಆದ್ರೆ ಇವು ನೀರು ಏನಾಗ್ಯಾವಪ್ಪ ಅಂದ್ರೆ ವಾಸನೆ ಆಗ್ಯಾವು. ಆಮ್ಯಾಗ ಸೊಳ್ಳೆ, ಆಮ್ಯಾಗ ಇತರೆ ಕ ರೋಗಗಳು ಬರಾಕುಂತಾವೆ. ಆ ಕ ಆ ನೀರು ಹಿಡಿದ್ರೆ ಕೈ ತಿಂಡಿ ಬಿಡಾಕುಂತೈತಿ. ಆ ಥರ ಎಲ್ಲ ನೀರು ಸ್ವಲ್ಪ ಎಲ್ಲ ಇದಾಗ್ಯಾವು. ದಯವಿಟ್ಟು ಇದನ್ನು ಮುಖ್ಯಾಧಿಕಾರಿಗಳು ಇದನ್ನು ಗಮನವಹಿಸಿ ಇದನ್ನು ಸ್ವಚ್ಛತೆ ಮಾಡ್ಬೇಕಂತೇಳಿ ವಿನಂತಿ ಕೊಳ್ಳ.
ಒಟ್ಟಿನಲ್ಲಿ ಇನ್ನು ಮುಂದಾದರೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಎಚ್ಚೆತ್ತುಕೊಂಡು ನೀರಿನ ಮೂಲಗಳಾದ ಬಾವಿಗಳ ಸಂರಕ್ಷಣೆಗೆ ಮುಂದಾಗುವರೇ ಎಂದು ಕಾದು ನೋಡಬೇಕಾಗಿದೆ.